ರಾಗ ಹಮೀರ್ ಕಲ್ಯಾಣಿ.
ಅರಾಲಾಕೇಶೇಷು ಪ್ರಕೃತಿ ಸರಳಾ ಮಂದಹಸಿತೆ ಶಿರೀಷಾಭಾಚಿತ್ತೆ ದೃಶದುಪಲಶೋಭಾ ಕುಚತಟೇ ಭೃಶಂ ತನ್ವೀ ಮಧ್ಯೆ ಪೃಥುರುರಸಿಜಾರೋಹ ವಿಷಯೇ ಜಗತ್ರಾತುಂ ಶಂಭೋ ಜಯತಿ ಕರುಣಾ ಕಾಚಿದರುಣಾ. ಆ ಮುಂಗುರುಳು ಕುಟಿಲಮ್ಮಿರೇ ಮುಗುಳು ನಗೆ ಸಾಜದಿಂ ಪೊಂಗಿರ್ದು ಸರಳಮ್ಮಿರೇ ಚಿತ್ತಂ ಶಿರೀಷ ಕುಸುಮಾಂಗವೆನೆ ಮೃದುಲಮಿರೇ ಕುಚತಟದೆ ಕಾಠಿಣ್ಯಮೀರೇ ನಡುವು ಕೃಶಮಿರಲ್ಕೆ ಅಂಗವಟ್ಟದೊಳು ವಕ್ಷಸ್ಥಳದ ವಿಸ್ತಾರ ಮಂಗವಿಸೇ ಕೆಂಕಮಾಗಿರೆ ಸದಾಶಿವ ಕರುಣೆಯೂ ಅಂಗವಣೆ ಧರಣಿಯಂ ಕಾಪಾಡಲೊಲ್ದು ಸರ್ವೋತ್ಕರ್ಷವು ಒಪ್ಪುತಿಹುದು.
ಸೌಂದರ್ಯಲಹರಿಯ ತೊಂಬತ್ಮೂರನೇ ಶ್ಲೋಕದ ಅರ್ಥ ವಿವರಣೆಯ ಬಗ್ಗೆ ಈಗ ಗಮನಹರಿಸೋಣ. ಅರಾಲಾಕೇಶೇಷು ಪ್ರಕೃತಿ ಸರಳಾ ಮಂದಹಸಿತೆ ಶಿರೀಷಾಭಾ ಚಿತ್ತೆ ದೃಶದುಪಲ ಶೋಭಾ ಕುಚತಟೆ ಭೃಶಂ ತನ್ವಿ ಮಧ್ಯೆ ಪೃಥುರುರಸಿಜಾರೋಹ ವಿಷಯೇ ಜಗತ್ರಾತುಂ ಶಂಭೋಃ ಜಯತಿ ಕರುಣಾ ಕಾಚಿದರುಣಾ.
ದೇವಿ, ನಿನ್ನ ಮುಂಗುರುಳು ಕುಟಿಲವಾಗಿದೆ, ಅಂದರೆ ಒರಟಾಗಿದೆ. ಮುಗುಳು ನಗೆಯಾದರೋ ಸ್ವಭಾವ ಸರಳವಾಗಿದೆ. ಮನಸ್ಸು ಶಿರೀಷ ಪುಷ್ಪದಂತೆ ಕೋಮಲ ಹಾಗೂ ಸೂಕ್ಷ್ಮ. ಎದೆಯಲ್ಲಿ ಕಾಠಿಣ್ಯ, ನಡುವಿನಲ್ಲಿ ಕೃಶತೆ, ನಿತಂಬದಲ್ಲಿ ಸ್ಥೂಲತೆ, ಹೀಗೆ ವಿರುದ್ಧ ಗುಣಗಳಿಂದ ಕೂಡಿದವಳು ನೀನು. ಅರುಣ ವರ್ಣದ ಶಂಭುವಿನ ಕರುಣಾಮಯ ಶಕ್ತಿಯಾದ ನೀನು ಜಗತ್ತನ್ನೆಲ್ಲ ಕಾಪಾಡುವವಳು. ನಮ್ಮ ಮೇಲೆ ಕರುಣೆ ತೋರೆಂದು ಬೇಡುತ್ತೇವೆ ಎಂದು ಶಂಕರರು ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಹಣೆಯ ಮೇಲೆ ಜೋತು ಬಿದ್ದಿರುವ ಕೂದಲಿಗೆ ಮುಂಗುರುಳು ಎಂದು ಹೆಸರು. ಸಾಮಾನ್ಯವಾಗಿ ಇದು ಕೋಮಲವಾಗಿದ್ದು ವಿವಿಧ ಆಕಾರಗಳಲ್ಲಿ ಸಿಂಗರಿಸುವಂತಹ ವಿಧಾನವಿದೆ. ಈ ಪದ್ಯದಲ್ಲಿ ಶಂಕರರು ಜಗಜ್ಜನನಿಯ ಮುಂಗುರುಳು ಒರಟಾಗಿದೆ ಎನ್ನುತ್ತಿದ್ದಾರೆ. ಆದರೆ ಆಕೆಯ ಮುಗುಳು ನಗೆ ಅಂದರೆ ಮಂದಹಾಸ ಸ್ವಭಾವತಃ ಸರಳವಾಗಿದೆ, ನಯವಾಗಿದೆ. ಮುಖದಲ್ಲಿರುವ ಇನ್ಯಾವ ಭಾಗಕ್ಕೂ ಒರಟುತನವನ್ನು ಪ್ರತ್ಯಾರೋಪ ಮಾಡಲು ಆಗುವುದಿಲ್ಲ. ಹಾಗಾಗಿ ಮುಖದ ಮೇಲಿನ ಮುಂಗುರುಳಿಗೆ ಶಂಕರರು ಈ ಆರೋಪವನ್ನು ಮಾಡಿದ್ದಾರೆ. ಮುಖದಲ್ಲಿನ ಮಂದಹಾಸಕ್ಕೆ ಮನಸ್ಸಿನ ಕೋಮಲತೆ ಕಾರಣವಾದ್ದರಿಂದ ದೇವಿಯ ಮನಸ್ಸನ್ನು ಸುಂದರ ಶಿರೀಷ ಪುಷ್ಪಕ್ಕೆ ಹೋಲಿಸಲಾಗಿದೆ. ಶಿರಸಲ, ರಂಜಲು ಪುಷ್ಪ ಎಂತೆಲ್ಲ ಕರೆಯಲ್ಪಡುವ ಈ ಹೂವು ಸಂಸ್ಕೃತ ಸಾಹಿತ್ಯದ ಉದ್ದಗಲದಲ್ಲಿ ಇದರ ಬಳಕೆಯನ್ನು ನಾವು ಕಾಣಬಹುದು. ಈ ಪುಷ್ಪದ ಕೋಮಲತೆಯನ್ನು ಹೇಳುವಂತಹ ಸಂದರ್ಭದಲ್ಲಿ ಕಾಳಿದಾಸ ತನ್ನ ಕುಮಾರ ಸಂಭವ ಮಹಾಕಾವ್ಯದಲ್ಲಿ ಶಿರೀಷ ಪುಷ್ಪ ಜೇನು ನೊಣದ ನಡೆಗಳನ್ನು ಸಹಿಸಬಲ್ಲುದೇ ಹೊರತು ಹಕ್ಕಿಯದ್ದಲ್ಲ ಎಂದಿರುತ್ತಾನೆ. ಇದಕ್ಕೆ ಆಯುರ್ವೇದದ ಅನ್ವಯ ಶುಕಪುಷ್ಪ ಎಂಬ ಹೆಸರಿದೆ. ವರರುಚಿಯ ಯೋಗ ಶತಕದಲ್ಲಿ ಇದರ ಬಗ್ಗೆ ಉಲ್ಲೇಖವಿದ್ದು ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ ಎಂಬ ಮಾಹಿತಿ ನಮಗೆ ಸಿಗುತ್ತದೆ. ಶಿರೀಷ ಪುಷ್ಪಕ್ಕೆ ಶೀತಪುಷ್ಪ ಅಂತಲೂ ಹೆಸರಿದೆ. ಬೇಸಿಗೆಯ ಬೇಗೆಯಲ್ಲಿ ತಂಪಿನ ಅನುಭವ ನೀಡುವ ಹಿನ್ನೆಲೆಯಲ್ಲಿ ಈ ಹೆಸರು ಬಂದಿರುತ್ತದೆ. ಭಗವತಿಯ ಮನಸ್ಸಿನಲ್ಲಿರುವ ಆರ್ದ್ರತೆಯ ದ್ಯೋತಕವಾಗಿ, ದಯಾರ್ದ್ರ ಭಾವದ ಸಂಕೇತವಾಗಿ ಶಿರೀಷ ಪುಷ್ಪದ ಹೋಲಿಕೆಯನ್ನು ಶಂಕರರು ಮಾಡಿರುತ್ತಾರೆ. ಭಗವತ್ಪಾದರು ಒಂದು ಪದವನ್ನೂ ವ್ಯರ್ಥವಾಗಿ ಇಟ್ಟಿಲ್ಲ ಎಂಬುದು ನಮಗೆ ಅವರ ಸಾಹಿತ್ಯವನ್ನು ಅರ್ಥ ಮಾಡಿಕೊಳ್ಳುವಾಗ ತಿಳಿಯುತ್ತಾ ಹೋಗುತ್ತದೆ. ಹಾಗಾಗಿ ಶಂಕರರಿಗೆ ಶಂಕರರೇ ಸಾಟಿ ಎಂಬ ವಾಕ್ಯ ಪ್ರಚಲಿತವಿರುವುದು. ಶಂಕರಂ ಶಂಕರೋಪಮಂ.
ಮುಂದುವರೆದು ಹೇಳುತ್ತಾರೆ, ಭಗವತಿಯ ಚಿತ್ತ ಶಿರೀಷ ಪುಷ್ಪದಂತೆ ಕೋಮಲ, ಸೂಕ್ಷ್ಮ ಹಾಗೂ ನಾಜೂಕು. ಎದೆಯಲ್ಲಿ ಕಾಠಿಣ್ಯ ಭಾವವಿದೆ. ಶಿಷ್ಟ ರಕ್ಷಣೆಯ ಜವಾಬ್ದಾರಿಯನ್ನ ಶಿರೀಷ ಕುಸುಮದಂತೆ ಕೋಮಲವಾದಂತಹ ಆಕೆಯ ಮನಸ್ಸು ಪ್ರತಿಬಿಂಬಿಸಿದರೆ, ದುಷ್ಟ ಶಿಕ್ಷಣ ಎದೆಯ ಕಾಠಿಣ್ಯ ಭಾವದ ಪ್ರತಿಬಿಂಬ. ನಡುವಿನಲ್ಲಿ ಕೃಶತೆ, ನಿತಂಬದಲ್ಲಿ ಸ್ಥೂಲತೆ ಎಂಬ ಅಂಗಸೌಷ್ಠವದಿಂದ ಆಧಾರಭೂತಂ ಜಗತಸ್ತ್ವಮೇಕ ತ್ವಯೇತದ್ಧಾರ್ಯತೆ ವಿಶ್ವಂ ಎನ್ನುವ ಪರಿಕಲ್ಪನೆಯ ಸಾಕಾರ ರೂಪದ ಪರಿಚಯವನ್ನು ಆಚಾರ್ಯರು ಮಾಡಿಸುತ್ತಾರೆ. ಕುಟಿಲ, ಸರಳ, ಕೋಮಲ, ಕಠಿಣ, ಕೃಶ, ಸ್ಥೂಲ ಹೀಗೆ ವೈರುಧ್ಯ ಭಾವದ ಗುಣದಿಂದ ಕೂಡಿದವಳು ನೀನು. ಸೃಷ್ಟಿಸ್ಥಿತಿ ಲಯಕಾರಿಣಿ ಅಂತ ಆಕೆಯ ಸ್ಥೂಲ ಹಾಗೂ ಸೂಕ್ಷ್ಮ ಎರಡರ ಪರಿಚಯವನ್ನು ಜಿಜ್ಞಾಸುಗಳಿಗೆ ಈ ಪದ್ಯದ ಮೂಲಕ ಮಾಡಿಸುತ್ತಿದ್ದಾರೆ ಶಂಕರಾಚಾರ್ಯರು. ಪರಮಪುರುಷನಾದ ಮಹಾಪ್ರಳಯ ಸಾಕ್ಷಿಯಾದ ಶಂಭುವಿನ ಅರುಣೋದಯ ಕಾಲದ ಬಣ್ಣದ ಕರುಣಾಮಯ ಪರಾಶಕ್ತಿಯಾದ ನೀನು ಜಗತ್ತನ್ನೆಲ್ಲ ಕಾಪಾಡುತ್ತಿರುವವಳು. ನಮ್ಮ ಮೇಲೆ ಕರುಣೆ ತೋರು ಎಂಬ ಪ್ರಾರ್ಥನೆ ಆಚಾರ್ಯರದ್ದು. ಅರುಣೋದಯ ಕಾಲವು ಸೂರ್ಯೋದಯ ಕಾಲಕ್ಕಿಂತ ಮುಂಚಿನ ಕಾಲ. ಮುಂಜಾನೆ ಎಂದು ಇದನ್ನೇ ಕರೆಯುವುದು. ಯೋಗ, ಧ್ಯಾನ, ಉಪಾಸನೆಗೆ ಪ್ರಶಸ್ತವಾದ ಕಾಲ. ಧನಾತ್ಮಕ ವಾತಾವರಣದಿಂದ ಸಾತ್ವಿಕ ಶಕ್ತಿ ಜಾಗೃತಗೊಂಡು ದೈವೀ ಭಾವದಲ್ಲಿ ನೆಲೆಗೊಳ್ಳಲು ಈ ಕಾಲ ಸಹಕಾರಿ. ಕರುಣೆಗೆ ಇನ್ನೊಂದು ಹೆಸರೇ ತಾಯಿ. ಜಗತ್ತಿನ ನನ್ನ ಮಕ್ಕಳು ಹೆಚ್ಚು ಕಷ್ಟಪಡುವುದು ಬೇಡ ಅಂತ ನಾಮಪಾರಾಯಣ ಪ್ರೀತ್ಯೈ ಎನ್ನುವ ನಾಮ ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಬಂದಿರುವಂತೆ ಒಂದು ಸಾರಿ ನಾಮೋಚ್ಚಾರಣೆಯಿಂದಲೇ ತೃಪ್ತಿಗೊಂಡು ಹರಸುವವಳಾದ್ದರಿಂದ ಆ ಕರುಣಾಮಯಿ ಜಗನ್ಮಾತೃ ಜಗತ್ತನ್ನೆಲ್ಲ ಕಾಪಾಡುವಂತೆ ನಮ್ಮನ್ನು ಕಾಪಾಡಲಿ ಎಂಬ ಪ್ರಾರ್ಥನೆ ಈ ಪದ್ಯದಲ್ಲಿ ಅಭಿವ್ಯಕ್ತಗೊಂಡಿರುತ್ತದೆ. ದುರ್ಗೇ ಸ್ಮೃತ ಹರಸಿ ಭೀತಿಂ ಅಶೇಷ ಜಂತೋಃ ಸ್ವಸ್ಥೈ ಸ್ಮೃತ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರ ಕರುಣಾಯ ಸದಾರ್ದ್ರಚಿತ್ತ. ಓಂ ತತ್ಸತು.